ನಮಸ್ತೆ ಎಲ್ರಿಗೂ, welcome back to my my channel V Prayathna. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರ ಜೊತೆಯೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಮಾಡೋದ್ರಿಂದ ನಮಗೆ ಮೋಟಿವೇಶನ್ ಸಿಗುತ್ತೆ ವೀಡಿಯೋಸ್ನ ಜಾಸ್ತಿ ಮಾಡೋದಕ್ಕೆ. ಸೊ ಇವತ್ತಿನ ವಿಷಯ ಇಷ್ಟೇ. ಇವತ್ತು ಭೀಮನ ಅಮಾವಾಸ್ಯೆ, ಭಾನುವಾರ. ಸೊ ಹಾಗಾಗಿ ಇವತ್ತು ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಷ್ಟು ದಿನ ನನಗೆ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಇದು ಭಾನುವಾರದ ವೀಡಿಯೋ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನಗೆ ಸ್ಟಿಚಿಂಗ್ ಕೆಲಸ ಜಾಸ್ತಿ ಇರೋದ್ರಿಂದ, ಇವಾಗ ಹಬ್ಬ ಎಲ್ಲ ಇರೋದ್ರಿಂದ ಸ್ಟಿಚಿಂಗ್ ಕೆಲಸ ಜಾಸ್ತಿ ಇದೆ, ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಅದು ಅಲ್ದಿರ ನಾನು ಈ ಸಲ, ಇದು ಎರಡನೇ ಸಲ ನಾನು ಇವ್ರಿಗೆ ಪೂಜೆ ಮಾಡ್ತಾ ಇರೋದು. ಫಸ್ಟ್ ಟೈಮ್ ಒಂದು ಸಲ ಮಾಡಿದ್ದೆ, ಇದು ಎರಡನೇ. ಸಿಕ್ಸ್ ಇಯರ್ಸ್ ಆಗಿದೆ ಮದುವೆ ಆಗಿ. ಬಟ್ ನನಗೆ ಇವರು ಅಪ್ ಭೀಮನ ಅಮಾವಾಸ್ಯೆ ದಿನ ಜಾಸ್ತಿ ಸಿಗೋದೇ ಇಲ್ಲ, ಎಲ್ಲಾದರೂ ಹೊರಗಡೆ ಹೋಗಿರ್ತಾರೆ, ಅವತ್ತು ಏನಾದರೂ ಕೆಲಸ ಇರುತ್ತೆ ಅವ್ರಿಗೆ. ಇವತ್ತು ಭಾನುವಾರ ಇರೋದ್ರಿಂದ ಮನೇಲೇ ಇದ್ದಾರೆ, ಹಾಗಾಗಿ ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮತ್ತು ಕಮೆಂಟ್ ಮಾಡಬೇಡಿ, ವಾರ ವರ್ಷ ಪೂರ್ತಿ ಬೈಯೋದು, ಆಮೇಲೆ ಒಂದಿನ ಪೂಜೆ ಮಾಡೋದಾ ಅಂಥೇಳಿ. ಹೌದು, ಪ್ರತಿಯೊಬ್ಬ ಪ್ರತಿಯೊಬ್ಬ ಗಂಡ ಹೆಂಡ್ತಿ ಯಾರೇ ಆಗಿರಲಿ, ಅವ್ರ ಪ್ರತಿಯೊಬ್ಬ ಗಂಡ ಹೆಂಡ್ತಿಗೂ ಕೂಡ ಜಗಳ, ಮನಸ್ತಾಪ, ಖುಷಿ ಎಲ್ಲ ಇದ್ದೇ ಇರುತ್ತೆ. ಯಾರೂ ಕೂಡ ಯಾವಾಗಲೂ ಖುಷಿಯಾಗಿರಲ್ಲ, ಯಾರೂ ಕೂಡ ಯಾವಾಗಲೂ ಬೇಜಾರಲ್ಲೇ ಇರಲ್ಲ. ಪ್ರತಿಯೊಬ್ಬರೂ ಕೂಡ ಅವರವರ ಮನಸ್ಥಿತಿ, ಅವರವರ ಮನೆ ಪರಿಸ್ಥಿತಿಗೆ ತಕ್ಕಂತೆ ಅವರು ಅವರ ನಡವಳಿಕೆಗಳು, ಅದ್ರ ಮೇಲೆ ಅವ್ರ ಬಿಹೇವಿಯರ್ ಎಲ್ಲ ಡಿಪೆಂಡ್ ಆಗಿರುತ್ತೆ. ಪ್ರತಿಯೊಂದು ಮನೇಲೂ ಕೂಡ ಗಂಡ ಹೆಂಡ್ತಿ ಅಂದಮೇಲೆ ಜಗಳ ಮಾಡೇ ಮಾಡ್ತಾರೆ. ಅದು ಎಲ್ಲರ ಮನೇಲೂ ಕೂಡ ಕಾಮನ್ನು, ಹಾಗೆ ನಮ್ಮ ಮನೇಲೂ ಕೂಡ ಕಾಮನ್ನು. ಸೊ ಇವತ್ತು ಪ್ರತಿಯೊಂದು ಹುಡುಗಿನೂ ಕೂಡ ತನ್ನ ಗಂಡಂಗೆ ಆಯಸ್ಸು ಆರೋಗ್ಯ ಎಲ್ಲ ಜಾಸ್ತಿ ಆಗಲಿ, ಭೀಮನಂತೆ ಶಕ್ತಿ ಬರಲಿ ತನ್ನ ಗಂಡಂಗೆ ಅಂತ ಹೇಳಿ ಭೀಮನ ಅಮಾವಾಸ್ಯೆ ದಿನ ಪೂಜೆ ಮಾಡ್ತಾಳೆ ಸ್ಪೆಷಲಿ. ಹಂಗಂತ ಮದುವೆ ಆಗಿಲ್ಲದೆ ಇರೋರೇನು ಪೂಜೆ ಮಾಡಬಾರ್ದು ಅಂತ ಏನಿಲ್ಲ. ಮದುವೆ ಆಗಿಲ್ಲದೆ ಇರೋರು ಒಳ್ಳೆ ಗಂಡ ಸಿಗಲಿ ಅಂತ ಹೇಳಿ ಪೂಜೆ ಮಾಡ್ಬೋದು. ಆ್ಯಂಡ್ ಮನೇಲಿ ಅಣ್ಣ ತಂಗಿ ಇದ್ದರೆ ಅಣ್ಣ ತಂಗಿ ಅಣ್ಣನ ಆಯಸ್ಸು ಆರೋಗ್ಯ ಜಾಸ್ತಿ ಆಗಲಿ, ಜೊತೆಗೆ ಅವನಿಗೆ ಭೀಮನಂತೆ ಶಕ್ತಿ ಸಿಗಲಿ ಅಂತ ಹೇಳಿ ಆ ತಂಗಿನೂ ಕೂಡ ಅಣ್ಣನಿಗೋಸ್ಕರ ಪೂಜೆ ಮಾಡ್ಬೋದು. ಯಾ ಅಣ್ಣನಿಗೋಸ್ಕರ ಪೂಜೆ ಮಾಡುವಾಗ ಒಂದು ಕೊಬ್ಬರಿ ಉಂಡೆ ಇದರಲ್ಲಿ ಸ್ವೀಟನ್ನು ಇಟ್ಟು ಹೊಸ್ಲು ಮೇಲಿಟ್ಟು ಹೊಡೆಸಿ ಅದನ್ನು ಅಣ್ಣನಿಗೆ ತಿನ್ನಿಸೋದ್ರ ಮುಖಾಂತರ ಅವನ ಆರೋಗ್ಯ ಆಯಸ್ಸು ಚೆನ್ನಾಗಿರಲಿ ಮತ್ತು ಭೀಮನಂತೆ ಶಕ್ತಿ ಸಿಗಲಿ ಅಂತ ತಂಗಿ ಹತ್ರ ಪೂಜೆ ಮಾಡಿಸ್ತಾರೆ. ತಂಗಿ ಇರ್ಬೋದು, ಅಕ್ಕ ಇರ್ಬೋದು, ಯಾರಾದರೂ ಸರಿ ಪೂಜೆ ಮಾಡ್ಬೋದು. ಯಾ ಪೂಜೆ ಮಾಡೋದ್ರಿಂದ ಮನೇಲಿ ಈ ರೀತಿ ಒಂದು ಫಾಲೋ ಮಾಡೋದ್ರಿಂದ ಅಲ್ಲಿ ವೈಬು ಕ್ರಿಯೇಟ್ ಆಗುತ್ತೆ. ಅಂದರೆ ತುಂಬಾ ಚೆನ್ನಾಗಿರುತ್ತೆ ಮನೇಲಿ ಪ್ರ ಈ ಥರ ಹಬ್ಬಗಳು ಆಚರಣೆಗಳೆಲ್ಲ ನಡೆಸೋದ್ರಿಂದ. ಇವಾಗ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಬೇರೆಯವರು ರೇಗಿಸ್ತಾರೆ, ಇಲ್ಲ ಏನೋ ಮಾಡ್ತಾರೆ, ಅವ್ರು ಆಡ್ಕೊತಾರೆ ಅನ್ನೋದು ಉದ್ದೇಶದಿಂದ ನಾವು ನಮ್ಮ ಸಂಪ್ರದಾಯ ಇಲ್ಲ ವಿಚಾರಗಳು ಆಚರಣೆಗಳು ಎಲ್ಲನೂ ಕೂಡ ಬಿಡ್ತಾ ಬಂದುಬಿಟ್ಟಿದ್ದೀವಿ. ಹಳ್ಳಿಯವರು ಕೂಡ ಇವಾಗ ಆಲ್ಮೋಸ್ಟ್ ಎಲ್ಲ ಮರ್ತ್ಕೊಬಿಟ್ಟಿರ್ತಾರೆ.
ಸಿಟಿಗೆ ಬಂದರೆ ಅಂತೂ ಮುಗ್ದೇ ಹೋಯಿತು, ಯಾರಿಗೂ ಗೊತ್ತೇ ಇರಲ್ಲ. ಹಂಗೆ ಅದು ಅಲ್ಲದೆ ನಮ್ಮ ಮನೆಯವರಿಗೆ ಸ್ಪೆಷಲಿ ಈ ರೀತಿ ಪೂ ಈ ರೀತಿ ಹಬ್ಬಗಳು ಇಲ್ಲ ಈ ರೀತಿ ಸೆಲೆಬ್ರೇಷನ್ಸು ಈ ರೀತಿ ಚಿಕ್ಕ ಪುಟ್ಟದಾಗಿ ಈ ಥರ ಎಲ್ಲ ಮಾಡ್ತಾಯಿದ್ರೆ ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಮನೆಯವರು ಟ್ರೆಡಿಷ್ನಲ್ನ ತುಂಬ ಇಷ್ಟಪಡ್ತಾರೆ, ಟ್ರೆಡಿಷ್ನಲ್ ಕಲ್ಚರ್ನ ಅವ್ರಿಗೆ ತುಂಬಾ ಇಷ್ಟ. ಹಾಗಾಗಿ ಅವ್ರ ಮನೆಯಲ್ಲಿದ್ದಾಗ ಸ್ಪೆಷಲಿ ಅವ್ರಿಗೆ ಇಷ್ಟ ಆಗೋ ಥರನೇ ಇರ್ತೀವಿ. ಸೊ ಇವಾಗಂತೂ ಅವ್ರು ನಾನು ಪೂಜೆ ಮಾಡಿದ್ದು ಕೂಡ ಅವ್ರಿಗೆ ತುಂಬಾ ಖುಷಿ ಆಯಿತು. ಅವ್ರು ಖುಷಿಯಾಗಿದ್ದರೆ ಸಾಕಲ್ವಾ, ಇನ್ನೇನು ಬೇಕು. ಸೊ ಪೂಜೆ ಎಲ್ಲ ಆಗಿ ಕೈಗೆ ಕಂಕಣ ಎಲ್ಲ ಕಟ್ಟಿದ್ದಾದಮೇಲೆ ಸೊ ನಾನು ಸ್ವೀಟೇನು ಮಾಡಿರಲಿಲ್ಲ, ಮನೇಲಿ ಏನು ಸ್ವೀಟ್ ಇತ್ತು ಅದನ್ನೇ ತಿನ್ನಿಸಿ ಬೆಳಗ್ಗೆಯಿಂದ ಉಪವಾಸನೇ ಇದ್ದೆ. ನನ್ನ ಫ್ರೆಂಡ್ ಹೇಳಿದ್ಲು, ಪೂಜೆ ಮಾಡುವಾಗ ಉಪವಾಸ ಇದ್ದು ಪೂಜೆ ಮುಗಿದ ಮೇಲೆ ಗಂಡ ಸ್ವೀಟನ್ನು ತಿನ್ನಿಸಿದ ಮೇಲೆ ಪೂಜೆನ ಮುಗಿಸ್ ಅಂದರೆ ಪೂಜೆ ವ್ರತ ಮುಗೀತು ಅಂತ ಹೇಳಿ ಆವಾಗ ನಾವು ಸ್ವೀಟ್ ತಿಂದಾದಮೇಲೆ ಊಟ ತಿನ್ಬೋದು ಅಂತ ಹೇಳಿ ಅಲ್ಲಿವರೆಗೂ ನಾನು ಏನೂ ತಿಂದಿರಲಿಲ್ಲ. ಸ್ವೀಟೆಲ್ಲ ತಿಂದಾದಮೇಲೆ ಊಟ ತಿಂದೆ ಪೂಜೆ ಎಲ್ಲ ಆದಮೇಲೆ. ಸೊ ನನ್ನ ಮಗ ಅವನಿಗೆ ಕಟ್ಟಿಲ್ಲ ಅಂತೇಳಿ ನನಗೂ ಕಟ್ಟು, ಇದು ನನಗೂ ಬೇಕು ಅಂತೇಳಿ ಹಠ ಮಾಡ್ದ. ಸೊ ಅವನಿಗೂ ಒಂದು ರೆಡಿ ಮಾಡಿ ಕಟ್ತಾಯಿದ್ದೀನಿ. ಮನೇಲಿ ಮಕ್ಕಳು ಅಷ್ಟೇ, ನಾವು ಏನನ್ನು ಮಾಡ್ತೀವಿ ಅದನ್ನು ಮಕ್ಕಳು ಕೂಡ ಫಾಲೋ ಮಾಡ್ತಾರೆ. ಹಾಗಾಗಿ ನಾವು ಒಳ್ಳೆಯದನ್ನು ಫಾಲೋ ಮಾಡಿದಾಗ ಖಂಡಿತವಾಗ್ಲೂ ಮಕ್ಕಳು ಅದನ್ನು ಫಾಲೋ ಮಾಡೇ ಮಾಡ್ತಾರೆ.
ಇವ್ರೆ ಇವ್ರೆ ನಾಯಿ ಓನರು,
ಆ್ಯಂಡ್ ಇದು ನನ್ನ ಶ್ರುತಿ ಇದ್ದಾಳಲ್ಲ, ಅವ್ಳ ಫ್ರೆಂಡು ನನಗೆ ಫ್ರೆಂಡ್ ಆಗಿದ್ದಾರೆ. ಸೊ ಅವ್ರ ಮಗಳದ್ದು ಫಸ್ಟ್ ಇಯರ್ ಬರ್ಡೇ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಮನೆ ಪ್ಲಸ್ ನಾಯಿ ಎರಡು ಓನರ್ ಇವ್ರೆ. ಆಂಟಿ ಹಾಯ್ ಹೇಳಿ ಆಂಟಿ.
ಯಾಕೆ ಹುಷಾರಿದ್ದಿಲ್ಲ?
ಇಲ್ಲ ಆಂಟಿ, ನಮ್ಮನ್ನ ಸ್ವಲ್ಪ ಮಾತಾಡಿ ಮಾತಾಡಿ.
ಇಷ್ಟೊಂದು ಲೇಟಾಗಿ ಬರ್ತೀರಲ್ರಿ, ನಡ್ರಿ ಬೇಗ ಬೇಗ ತಿಂಡಿ ತಿನ್ನಡ್ರಿ. ತಗೊಳ್ಳಿ ತಗೊಳ್ಳಿ, ನೀನ್ ತಗೊಳ, ನೀನು ತಗೊಳ, ಹಿಡ್ಕ ಹಿಡ್ಕೊಂಡು ಪೂಜೆ ಮಾಡ್ಕ. ಕೊಡ ಅಂದ್ರೆ ಕೊಡ.
ಇವರು ನಮ್ಮ ವಿಡಿಯೋ ವಿಡಿಯೋ ಹೀರೋ ಇವರು, ನಮ್ಮ ವಿಡಿಯೋ ಹೀರೋ ಇವರು. ಡೆಕೋರೇಷನ್ ಡೆಕೋರೇಷನ್ ಮಾಡ್ತಾ ಇದಾರೆ. ಅಣ್ಣ ಹೆಂಗೆ ಬರ್ಡೇ ಜೋರಾ? ಸುರು ಹಾಯ್ ಹೇಳು. ಇವ್ರೆ ಬರ್ಡೇ ಹುಡುಗಿ ಮಮ್ಮಿ ಇವರು, ಇನ್ನೂ ರೆಡಿ ಆಗಿಲ್ಲ.
ನಮ್ದಾಯ್ತು.
ಸಾಕು ಸಾಕು ಸಾಕು, ಸೀರಿಯಸ್ ಆಗಿ ಸಾಕು. ಅವ್ನು ತಿಂದ, ರೊಟ್ಟಿ ತಿಂದ.
ಅಂದ್ರೆ ಮೀನಾ ಮೀನಾ ವಾರ ಪೂರ್ತಿ ಬೈತಾರ್ತಾರಂತೆ, ಏನ್ ಪೂಜೆ ಅಂತೆ.
ಯಾರೋ
ಚಟ್ನಿ ಬೇಕಾ?
ನಮ್ಮ ಮನೆಯವರು ಫುಲ್ ಬ್ಯಾಟಿಂಗ್ ಮಾಡ್ತವ್ರೆ.
ಮೈದಾ ಮಾಡಿರೋದಪ್ಪ.
ಫುಟ್
ಮತ್ತು ನಾನು ಅಲ್ಲಿಂದ ಅವ್ರ ಮನೆ ಹತ್ರ ಹೋಗಿ ತಿಂಡಿ ಎಲ್ಲ ತಿಂದು ಮತ್ತೆ ವಾಪಸ್ ಮನೆಗೆ ಬಂದ್ವಿ. ಸ್ವಲ್ಪ ನಾನು ರೆಡಿ ಆಗಬೇಕಿತ್ತು ಅದಕ್ಕೋಸ್ಕರ. ಮತ್ತು ಇದು ಪಾಪುಗೆ ಅಂತ ಹೇಳಿ ನಾನು ಸ್ಟಿಚ್ ಮಾಡಿದ್ದು. ಅವಳಿಗೆ ಗಿಫ್ಟನ್ನು ನಾವು ಬಟ್ಟೆನೇ ಕೊಡಿಸೋದು ಅಂತ ಇತ್ತು. ಹಾಗಾಗಿ ರೆಡಿಮೇಡ್ ತೊಗೊಬಿಡೋಣ, ಇವಾಗ ಹೊಲಿಯೋಕ್ಕೆ ಟೈಮ್ ಇಲ್ಲ ನನಗೆ ಅಂತೇಳಿ ಫಿಕ್ಸ್ ಆಗಿದ್ದೆ, ರೆಡಿಮೇಡ್ ಡ್ರೆಸ್ಸೇ ತೊಗೊಬಿಡೋಣ ಅಂತೇಳಿ. ಬಟ್ ನಮ್ಮನೆಯವರು ರಾತ್ರಿ ನಿನ್ನೆ ರಾತ್ರಿ ಬಂದು ಶನಿವಾರ ನೈಟು, ಇಲ್ಲ ನೀನೇ ಹೊಲಿತೀಯಲ್ಲ ಚೆನ್ನಾಗಿರೋದೊಂದು ಅವಳಿಗೆ ಹೊಲಿದ್ಬಿಡು ಅಂತ ಹೇಳಿದ್ರು. ಹಂಗಾಗಿ ರಾತ್ರಿ ಹನ್ನೆರಡೂವರೆ ತನಕನೂ ಕೂತ್ಕೊಂಡು ಇದನ್ನು ಸ್ಟಿಚ್ ಮಾಡಿದೆ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ. ಎಲ್ಲರೂ ಕೂಡ ಇಷ್ಟಪಟ್ಟರು ಅಲ್ಲಿಗೆ ಹೋದ್ಮೇಲೆ. ಆ್ಯಂಡ್ ನೀವು ಹೇಗಿತ್ತು ಅಂತ ಹೇಳಿ. ನಾನು ಮತ್ತು ಶ್ರುತಿ ಹೋಗಿ ನಮ್ಮನೆ ಹತ್ರನೇ ಕೇಕ್ ಆರ್ಡ್ರ್ ಮಾಡಿದರು. ಸೊ ಹೋಗಿ ತೊಗೊಂಡು ಮತ್ತು ಬರ್ಡೇ ಸೆಲೆಬ್ರೇಷನ್ಗೆ ಅಂತ ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ ಅವರು ಶ್ರುತಿ ಫ್ರೆಂಡು, ನನಗೆ ಶ್ರುತಿಯಿಂದ ಪರಿಚಯ ಆಗಿದ್ದು. ಇವಾಗ ನನಗೂ ಫ್ರೆಂಡ್ ಆಗಿಬಿಟ್ಟಿದ್ದಾರೆ, ಚೈತ್ರ ಅಂತ ಹೇಳಿ ಇವರು. ಬರ್ಡೇ ಎಲ್ಲ ಮುಗೀತು. ಆ್ಯಂಡ್ ಇವಳು ಸೋನು, ಈ ಮನೆ ಅಂದರೆ ನಾವು ಹೋಗಿದ್ವಲ್ಲ ಅವರಿದ್ದಾರಲ್ಲ ಆ ಮನೆ ಓನರ್ ಮಗಳು, ತುಂಬಾ ಕ್ಲೋಸ್ ಆಗಿರ್ತಾಳೆ, ಒಳ್ಳೆ ಹುಡುಗಿ.
ಇವತ್ತು ಪೂರ್ತಿ ಬರ್ಡೇ ಪೂಜೆ ಇದೇ ಆಗೋಯ್ತು, ಏನೂ ಮಾಡೋಕ್ಕೆ ಆಗಲಿಲ್ಲ. ಸೊ ಅಲ್ಲಿಂದ ಬಂದಮೇಲೆ ಫುಲ್ ತಲೆಯೆಲ್ಲ ನೋವು ಬಂದ್ಬಿಟ್ಟಿತ್ತು, ಸ್ವಲ್ಪ ಹೊತ್ತು ಮಲಗಿದ್ದೆ. ಇವಾಗ ಎದ್ದು ಕಷಾಯ ಮಾಡೋಣ ಅಂತ ಹೇಳಿ ಕಷಾಯ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ನಾರ್ಮಲಾಗಿ ಕಾಫಿ ಬದಲು ಕಷಾಯ ಕುಡಿತೀನಿ.
ಇವತ್ತಿನ ವ್ಲಾಗ್ ಬಂದು ಇಷ್ಟೇ, ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. So thanks for watching. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.